Davanagere ನಗರದ ಕೊಂಡಜ್ಜಿ ರಸ್ತೆಯಲ್ಲಿರುವ ವಿಜಯನಗರ ಬಡಾವಣೆಯಲ್ಲಿ ಪಾರ್ಕ್ ಜಾಗ ಒತ್ತುವರಿ ಮಾಡಿ ಮನೆಗಳನ್ನು ನಿರ್ಮಿಸಲಾಗಿದೆ ಎಂದು ಮಹಾನಗರ ಪಾಲಿಕೆ ಅಧಿಕಾರಿಗಳು ಪೊಲೀಸರ ಬಂದೋಬಸ್ತ್ನಲ್ಲಿ ಜೆಸಿಬಿ ಮೂಲಕ ಮನೆಗಳ ತೆರವು ಕಾರ್ಯಾಚರಣೆ ನಡೆಸಿದರು. ಕಳೆದ ನಲವತ್ತು ವರ್ಷಗಳ ಹಿಂದೆ ರಾಮಪ್ಪ ಗೌಡರು ಈ ಜಾಗದಲ್ಲಿ ಮನೆಗಳನ್ನು ನಿರ್ಮಿಸಿದ್ದು ಪಾಲಿಕೆಯಿಂದ ದಾಖಲೆಗಳನ್ನು ಪಡೆದಿದ್ದರಂತೆ. ಆದರೆ ಇದೀಗ ಅದು ಪಾರ್ಕ್ ಜಾಗ ಎಂದು ಪಾಲಿಕೆ ಅಧಿಕಾರಿಗಳು ಮನೆಯಲ್ಲಿ ಬಾಡಿಗೆ ಇದ್ದವರ ಮನೆ ಸಾಮಾನುಗಳನ್ನು ಮನೆಯಿಂದ ಹೊರಹಾಕಿಸಿ ತೆರವು ಕಾರ್ಯಾಚರಣೆ ಕೈಗೊಂಡರು. ಬಾಡಿಗೆದಾರರಿಗೆ ಯಾವುದೇ ಮಾಹಿತಿ ಇಲ್ಲದೆ ಮನೆಯಲ್ಲಿದ್ದ ಸಾಮಾನುಗಳನ್ನು ಹೊರಹಾಕಿ ತೆರವು ಕಾರ್ಯಾಚರಣೆ ನಡೆಸಿದ್ದಕ್ಕೆ ಬಾಡಿಗೆದಾರರು ಆಕ್ರೋಶ ವ್ಯಕ್ತಪಡಿಸಿದರು. ಸದ್ಯ ಮೂರು ಮನೆಗಳ ತೆರವು ಕಾರ್ಯಾಚರಣೆ ನಡೆಸಿದ್ದು, ಇನ್ನು ಎಂಟು ಮನೆಗಳ ತೆರವು ಕಾರ್ಯಾಚರಣೆ ಬಾಕಿ ಇದ್ದು, ಕೊನೆಗೆ ಮನೆಯಲ್ಲಿದ್ದ ಸಾಮಾನುಗಳನ್ನು ತೆರವು ಮಾಡಲು ಎರಡು ದಿನ ಕಾಲಾವಕಾಶವನ್ನು ಅಧಿಕಾರಿಗಳು ನೀಡಿದ್ದು, ಸದ್ಯ ಮನೆಗಳ ತೆರವು ಕಾರ್ಯಾಚರಣೆಯನ್ನು ಕೈಬಿಟ್ಟಿದ್ದಾರೆ. ಅಧಿಕಾರಿಗಳು ಯಾವುದೇ ಮಾಹಿತಿ ನೀಡದೆ ಮನೆಗಳನ್ನು ತೆರವುಗೊಳಿಸಿದ್ದು, ಇದೀಗ ನಮ್ಮ ಬದುಕು ಬೀದಿಗೆ ಬಂದಿದೆ ಎಂದು ಬಾಡಿಗೆದಾರರು ಆಕ್ರೋಶ ವ್ಯಕ್ತಪಡಿಸಿದರು. ಇತ್ತ ಮನೆಯ ಮಾಲೀಕ ಈ ಬಗ್ಗೆ ಕಾನೂನು ಹೋರಾಟ ಮಾಡುವುದಾಗಿ ಹೇಳುತ್ತಾರೆ.
ಆರು ತಿಂಗಳ ಯಾಕಂದ್ರೆ ಅಲ್ಲಿ ಬೇರೆ ಜನಗಳು ಅದಾರೆ, ಇಲ್ಲಿರೋರು ಬೇರೆ ಜನಗಳು, ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ. ಹಾಂ, ಒಂದು ಮಾಹಿತಿ ಏನೂ ಇಲ್ಲ ಪಾಪ. ಅಲ್ಲ, ಅವರು ಭಾರಿ ಒಳ್ಳೆಯರೇ ಸರ್, ಸುಮ್ಮನೆ ಅವ್ರದ್ದು ಬಗ್ಗೆ ಏನು ಮಾತಾಡಂಗಿಲ್ಲ. ಅವರು ಸ್ಟೇಜ್ ಮಾಡಕ್ಕೆ ಹೋಗಿದ್ದಾರೆ, ಅವರು ಭಾಳ ಅನುಕೂಲ ಮಾಡಿಕೊಡ್ತಾರೆ. ಅವ್ರಿಗೆ ಒಂದು ನೋಟಿಸ್, ಬೇರೆಯವ್ರಿಗೆ ನೋಟಿಸ್ ಗೊತ್ತು ತೆಗೆದಾರ ಹಾಕ ಏನು ನೋಡ್ರಿ, ಹೆಣ್ಮಗಳು ಇವ್ರಿಗೆ ಹೊರ ದಬ್ಬಿದ್ದಾರೆ, ಹೊರಗೆ ದಬ್ಬಿದ್ದಾರೆ,
ಅಲ್ಲ, ವಯಸ್ಸಾಗೈತಿ, ಎಗ್ದಾಕಿ ಬಂದು ಸಾಮಾನು ಹೇಳ್ತದೆ ಅಂದ್ರೆ ನಾವು ವಯಸ್ಸಾದ್ರೆ ಏನಾದ್ರು ಮಾಡ್ತೀರಿ?
ಇವ್ರು ಹೊರಗಡೆ ದಬ್ತಾ ಇದಾರೆ.
ಅಟ್ಲೀಸ್ಟ್ ಟೈಮ್ ಕೊಡೋದ್ರೆ ಟೈಮ್ ಕೊಡೋದಿಲ್ಲ. ಯಾರ್ಯಾರಿಗೆ ಟೈಮ್ ಕೊಡ್ತೀರಿ? ಇನ್ನು ಈ ಮೂವತ್ತು ವರ್ಷ ಮಕ್ಕಳಿದ್ರೆ ನೀವು.
ಬೇರೆಯವರಿಗೆಲ್ಲ ಆರಾರು ತಿಂಗಳು ಇರ್ತದೆ.
ಹಾಂ, ಹೆಣ್ಮಗಳು ಒಬ್ಬಾಕೆ ಅರವತ್ತು ವರ್ಷಕ್ಕೆ ಇದ್ದಾನೆ, ಅರವತ್ತೈದು ಒಬ್ಬಾಕೆ ಇದ್ದಾನೆ, ಸಾಮಾನು ಒಳಗೆ ಹಾಕ್ತಾನೆ ಅಂದ್ರೆ ಏನು ಮಾಡೋಕೆ ಹೇಳ್ರಿ? ನಮಗೆ ಮೊದಲ ನಾಲ್ಕು ದಿವಸದಿಂದ ಆರಾಮಿಲ್ಲ, ಆಸ್ಪತ್ರೆಗೆ ಬಂದಾನೆ. ಹಾಂ, ಟೈಮ್ ಟೈಮ್ ಏನೋ ಕೊಡ್ಲಿಲ್ಲ ಅಂದ್ರೆ ಏನು ಮಾಡೋಕು?
ಹ್ಞೂ,
ಯಾವ್ದು ಯಾವ್ದು ಒಗದು ಹೊರಗೆ ಹಾಕ್ಯಾರ. ನಾವು ನೋಡಿ ಹಂಗ ನಮ್ಮ ಹೆಣ್ಮಕ್ಳಿದ್ದಾರೆ ಮೇಲೆ ಆಯ್ತು ಸಾಮಾನು ಹೊರಗೆ ನಾವು ನೋಟಿಸ್ ಕಂಪ್ಲೇಂಟ್ ಕೊಟ್ರೆ ಏನು ಹಾಕಿರಿ? ಹಾಂ ಹಾಂ ನಮಗೆ ಇದು ಯಾವುದು ಮಾಹಿತಿನೇ ಇಲ್ಲ. ಇದು ಮನೆ ಬಿಡ್ಬೇಕು, ಇದನ್ನ ಕೆಡುತ್ತಾರ, ನಮ್ಗೆ ಯಾವ ಮಾಹಿತಿನೇ ಇಲ್ಲ. ನೀವು ಪೊಲೀಸರು ಕಾವಲ ಎಚ್ಚರಿಕೆ ಹೆಂಗೆ ಬೋರ್ಡ್ ಹಾಕಿದ್ರು ನಮಗೆ ಒಂದು ನೋಟಿಸ್ ಹಾಕ್ಬೇಕಾಯ್ತ್ರಿ ಬೋರ್ಡಿಗೆ, ನಾವು ಬಿಡ್ತಿದ್ವಿ. ಹಾಂ, ಟೈಮ್ ಯಾಕೆ ಕೊಡ್ಲಿಲ್ರಿ ನೀವು?
ಏ ನೋಟಿಸ್ ಅಲ್ಲ, ನೋಟಿಸ್ ಕೊಡೋ ಪ್ರಮೇಯನೇ ಇಲ್ಲ ಅಂತಾರೆ.
ನೋಟಿಸ್ ಕೊಡ್ಲಿಲ್ಲ. ಎಕ್ದಮ್ ಹೆಣ್ಮಕ್ಳಿದ್ದಾಗ ಏನಾರ ಆದ್ರೆ ಏನು ಮಾಡ್ತೀರಿ? ಜೀವ ಹೋತು ಕೊಡ್ತೀರಾ ನೀವು ಜೀವನ?
ಅಲ್ಲ, ನೋಟಿಸ್ ಕೊಡೋ ಪ್ರಮೇಯನೇ ಇಲ್ಲ ಅಂತಾರೆ. ನಿಮ್ಗೆ ಏನು ಮಾಡ್ಬೇಕು ಸರ್?
ಒಂದು ನೋಟಿಸು ಇಲ್ಲ, ಮಾಹಿತಿ ಇಲ್ಲ, ಹಿಂಗೆ ಏನು ಇಂಥ ಏನೇನು ಇಲ್ಲ. ಬೆಳಗ್ಗೆ ಏಕಾಏಕಿ ಬಂದರು ಎಂಟು ಗಂಟೆಗೆ ಅಷ್ಟೊತ್ತಿಗೆ, ಎಂಟು ಎಂಟುವರೆಗೆ ಬಂದರು. ಟೈಮ್ ಇಲ್ಲ ಏನಿಲ್ಲ, ಎಲ್ಲ ಒಳಗೆ ಕೈ ಹಿಡಿದು ಎಳ್ದಾಡಿದ್ರು, ಎಲ್ಲ ಎಳ್ದಾಡಿ ಎಲ್ಲ ಹೊರ ಬಿಸಾಕಿದ್ರು. ಎಲ್ಲ ಅಷ್ಟು ನಮ್ಮವೇ ಸಾಮಾನು ಇವೆಲ್ಲ. ಇವು ನಾಲ್ಕು ಮನೆ ಸಾಮಾನು ಇದಾವೆ ನೋಡ್ರಿ ಇಲ್ಲಿ. ಹ್ಞೂ ಒಂದು ನೋಟಿಸ್ ಇಲ್ಲ, ಒಂದು ಏನೇನಿಲ್ಲ, ಒಂದು ಮಾನವೀಯತೆ ಇಲ್ಲ. ಬರೀ ಒನ್ ಡೇ ಟೈಮ್ ಕೇಳಿದ್ದು ನಾವು. ಬರೀ ಹೋಗ್ಲಿ ಬಿಡ್ರಿ, ನಿಮ್ಗೆ ಒಂದು ತಿಂಗಳು ಬೇಡ ಏನೂ ಬೇಡ, ಇವತ್ತೊಂದು ದಿವಸ ಟೈಮ್ ಕೊಡ್ರಿ, ನಾವು ಸಾಯಂಕಾಲ ಸರಿ ಖಾಲಿ ಮಾಡಿ ನಿಮ್ಗೆ ಬಿಲ್ಡಿಂಗ್ ಮಾಡ್ಕೊಡ್ತೀವಿ, ಹೊಡೆದಾಕ್ರಿ, ನಮಗೇನು ಬೇಕಾಗಿಲ್ಲ. ಒಂದು ದಿವಸ ಟೈಮ್ ಕೊಟ್ಟಿಲ್ಲ ನಮಗೆ.
ನಿಮಗೆ ನೋಟಿಸು ಏನು ಕೊಟ್ಟಿಲ್ಲ?
ನೋಟಿಸ್ ಇಲ್ರಿ, ಏನೇನು ಇಲ್ರಿ. ನೋಟಿಸ್ ಕೊಟ್ರೆ ನಾವ್ಯಾಕ್ರಿ ಇರೋಣ? ಈ ಥರ ಇರೋಕೆ ನಮಗೇನು ಹುಚ್ಚ? ಹಾಂ, ಈ ಥರ ಬೀದಿಯಾಗಿರೋಕೆ ನಮಗೇನು ಹುಚ್ಚರ? ನಮ್ಮ ಸ್ವಂತ ಮನೆ ಅದಾವೆ, ನಾವು ಮಕ್ಕಳ ಎಜುಕೇಷನ್ಗೋಸ್ಕರ ಬ ಸಿಟಿ ಬಂದಿರೋದು, ನಾವು ಹಳ್ಳಿಗೆ ಹೋಗ್ಬಿಡ್ತೀವಿ. ಹಾಂ,
ಈಗ ಓನರ್ ಓನರ್ಗೂ ಮಾಹಿತಿ ಇಲ್ವಾ? ಓನರ್ ಏನು ಹೇಳಿಲ್ವಾ ನಿಮಗೆ?
ಓನರ್ ಹೇಳಿಲ್ಲ ನಮಗೆ. ಓನರಿಗೆ ಓನರಿಗೆ ಕೇಳಿದ್ರೆ ಓನರ್ ನೋಟಿಸ್ ಬಂದಿಲ್ಲ ಅಂತ ಹೇಳ್ತಾರೆ.
ಹಾಂ.
ಏನು ಹೇಳ್ಬೇಕು? ಓನರ್ ನೋಟಿಸ್ ಬಂದಿಲ್ಲ ಅನ್ನಕತ್ತಾರೆ. ನಮಗೆ ಡೆಮಾಲಿಷ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿಲ್ಲ ಅಂತ ಅವರಿಗೆ. ಅವ್ರಿಗೆ ಅವ್ರಿಗೆ ನೋಟಿಸ್ ಕೊಟ್ಟಿರೋದು, ಅವ್ರಿಗೆ ಈ ಖಾತಾ ರದ್ದು ಮಾಡಿದ್ದಾರೆ. ಅವ್ರಿಗೆ ಅವ್ರು ಕೊಟ್ಟಿರೋದು, ನಾವು ಡೆಮಾಲಿಷ್ ಮಾಡ್ತೀವಿ ಅಂತ ಕೊಟ್ಟಿಲ್ಲ ಅಂತ ಅವರಿಗೆ. ಅವ್ರು ಕೊಟ್ಟರೆ ನಮಗೆ ಬಂದು ಹೇಳ್ತಿದ್ರು ಅವರು.
ಇದು ಪಾರ್ಕ್ ಜಾಗ ಅಂತೇಳಿ ಇದು ಮಾಡಿ.
ಅಲ್ಲ, ಪಾರ್ಕ್ ಜಾಗ ಅವ್ರ ರೂಲ್ಸ್ ಅವ್ರು ಮಾಡ್ಕನ್ಲಿ, ನಮಗೆ ಬೇಕಾಗಿಲ್ಲ. ಆದ್ರೂ ಒನ್ ಡೇ ಟೈಮ್ ಕೊಟ್ಟರೆ ಸಾಮಾನ್ಯ ಖಾಲಿ ಮಾಡ್ಕೊಂತೀವಲ್ಲ. ಈಗ ನಮ್ಮ ಸಾಮಾನುಗಳು ಈಗ ನಮ್ಮ ಸಾಮಾನುಗಳೆಲ್ಲ ಹಾಳಾದ್ವಲ್ಲ, ಯಾರು ತುಂಬ ಕೊಡ್ತಾರೆ ಇದನ್ನು? ಇದನ್ನು ಯಾರು ತುಂಬ ಕೊಡ್ತಾರೆ?
ಈಗ ಪಾಲಿಕೆಯವ್ರು ಬಂದು ಸಾಮಾನುಗಳು ಹೊರಗೆ ಹಾಕಿದ್ರು.
ಹಾಂ, ಪಾಲಿಕೆಯವರು, ಪೊಲೀಸ್ನವರು ಏನ್ರಿ ಮಾತಾಡಕ್ಕೆ ಬಿಡಂಗಿಲ್ಲ. ಆ single star, double star, triple star ಎಲ್ಲ ಸುಮ್ಮನೆ ಏನು ದೌರ್ಜನ್ಯ ಮಾಡ್ತಾರೆ ಹಂಗೆ. ಹಾಂ, ಯಾರೊಬ್ರು ಲಾಯರ್ ಮಾತಾಡಕ್ಕೆ ಬಂದ್ರೆ ನನಗೆ ಮಾತಾಡ್ತಿ ಈ ಥರ. ಹಾಂ, ಈಗ ಒಬ್ರು ಲಾಯರ್ಗೆ ಮಾತಾಡೋಕ್ಕೂ ಅವಕಾಶ ಕೊಡಂಗಿಲ್ಲ ಅಂತಂದ್ರೆ ಸಾಮಾನ್ಯ ನಾಗರಿಕಲ್ಲ ಇನ್ನೇನು ಕೊಡ್ತಾರೆ ಇವರು? ಹಾಂ, ಆ ತಾಯಿ ದುಗ್ಗಮ್ಮ ಅಂತ ಐತಂದ್ರೆ ಇವ್ರಿಗೆಲ್ಲರೂ ಪಾಠ ಕಲಿಸ್ಲೇಬೇಕು. ಮಾನವೀಯತೆ ಅಂತ ದುಗ್ಗಮ್ಮ, ಆ ದುಗ್ಗಮ್ಮ ಪಾಠ ಕಲಿಸ್ಲೇಬೇಕು. ಇದನ್ನ ಬಿಡೋಂಗಿಲ್ಲ ಇದನ್ನು. ಯಾಕಂದರೆ ದೇವರ ನಿಮ್ಮಲ್ಲಿ ಮಾನವೀಯತೆನೇ, ಕಾನೂನು ಅನ್ನೋದು ಆಮೇಲೆ ಪಾಠ ಕಲಿಸ್ಲೇಬೇಕಿದು.
ಯಾರು ಹೇಳಿಲ್ಲ ಸರ್ ನಮಗೆ, ಒಂದು ಮಾಹಿತಿ ನಮಗೆ ಯಾರು ಕೊಟ್ಟಿಲ್ಲ. ಹಾಂ, ಇದ್ದಕ್ಕಿದ್ದಂಗೆ ಬಂದು ನಮಗೆ ಮಾ ಇದು ಮಾಡಿರೋದು. ಬುಡಿಜೆ ಕರ್ಕೊಂಬಂದು ನಮ್ಮ ಮನೆಯವರು ಬ್ರಷ್ ಮಕ ಬ್ರಷ್ ಮಾಡಿ ಹೊರ ಬಂದು ಒರ್ಸ್ಕೊಂತ ಇದ್ರು ಅವರು. ಅವ ಬಂದು ಈ ಖಾಲಿ ಮಾಡ್ರಿ ಸಾಮಾನನ ಅಂತಂದಕ್ಕೆ ಇದಕ್ಕಿದ್ದಂಗೆ ಬಂದು ಹೇಳಿದ್ ಏನು ತಿಳ್ಕೊಬೇಕು ಸರ್ ನಾವು ನೋಡೋಣ. ಹಾಂ, ಮಕ್ಕಳಿಗೆ ಬಾಕ್ಸ್ ಕಟ್ತದೆ ಕಾಲೇಜಿಗೆ ಹೋಗೋಕ್ಕೆ, ಇದಕ್ಕಿದ್ದಂಗೆ ಬಂದು ಖಾಲಿ ಮಾಡ್ರಿ ಅಂತಂದು ಹೇಳಿದ್ರೆ ಎಲ್ಲಿಗೆ ಹೋಗ್ಬೇಕು ಅವ್ರು ನೋಡೋಣ, ನೀವು ಹೇಳ್ರಿ ನೋಡೋಣ. ಹಾಂ, ಏ ಖಾಲಿ ಮಾಡ್ತೀರಾ ಇಲ್ಲ ಸಾಮಾನು ಅದು ಮಾಡಿ ನೋಡು ಬೀಳ್ಸ್ಬೇಕಂತ.
ನಮಗೆ ಆಕ್ಸಿಡೆಂಟ್ ಆಗಿ ಕಾಲ ಫ್ರ್ಯಾಕ್ಚರ್ ಆಗಿರೋ ನಮ್ಮವು.
ಹಾಂ
ಎಷ್ಟು ಮನೆಗಳಿಗೆ ಈ ರೀತಿ ಮಾಡಿದ್ರು?
ಹಾಂ,
ಸರ್, ಇವರು ನಾಲ್ಕು, ಆ ಕಡೆ ಹನ್ನೆರಡು ಮನೆ, ಎಂಟು ಅದು ಹತ್ತು ಮನೆ ಆ ಕಡೆಗೆ, ಹತ್ತು ಇವ ಎಂಟು ನಾಲ್ಕು ಮನೆ, ಹಾಂ ಹದಿನಾಲ್ಕು ಮನೆ ಇವು ಆಗಿರೋದು ಈ ಥರ.
ಅಟ್ಲೀಸ್ಟ್ ಬಂದು ನಿಮ್ಗೊಂದು ಟೈಮ್ ಕೊಟ್ಟಿದ್ರೆ ಅನುಕೂಲ ಆಗುತ್ತೆ.
ಒಂದು ದಿವಸ ಅವ್ರ ಟೈಮ್ ಬೇಡ, ನಾವು ಒಂದು ದಿವಸ ಟೈಮ್ ಕೊಡ್ರಿ ಅಂತ ಕೇಳ್ತಾರೆ ನಾವು. ಅವ್ರಿಗೆ ಒಂದು ಪೇಷನ್ಸೇ ಇಲ್ಲ ಸರ್, ಅವರಿಗೆ ಪೇಷನ್ಸೇ ಇಲ್ಲ. ನಾವು ಏನು ಮಾಡ್ಬೇಕು ಸರ್? ಅಧಿಕಾರಿಗಳು ಅಂದ್ರೆ ಇದೇ ಇನ್ಸೈ ಮಾಡೋಣ ನೋಡೋಣ. ಜನ ಬಡವ್ರ ಮೇಲೆ ದೋರ್ಜನ್ಯ ಮಾಡ್ತಾರೆ ಅದು ಇದು. ಹಾಂ, ಇದನ್ನೇ ಮಾಡ್ತಾರೆ ಇವರು. ಇದೆಲ್ಲ ನಮ್ಗೆ ಎರಡು ಲಕ್ಷ ತುಂಬಿಕೊಡ್ತಾರೆ ಸರ್ ನೋಡೋಣ. ಒಂದೊಂದು ಮಿಷನ್ ನಮ್ಗೆ ಒಂದೂವರೆ ಲಕ್ಷ ರೂಪಾಯಿ, ಒಂದೊಂದು ಮಿಷನ್ ನಮ್ಗೆ ಎರಡು ಲಕ್ಷ ರೂಪಾಯಿ. ನೋಡಿ ರೊಟ್ಟಿ ಎಲ್ಲ ಮುರಿದು ನೋಡ್ರಿ, ಒಂದೊಂದು ಯಾರು ಕೊಡ್ತಾರೆ ನಮಗೆ? ಹಾಂ ನೋಡ್ರಿ, ನಿಮಗೆಲ್ಲ ವಿಡಿಯೋ ಮಾಡ್ತಾರೆ, ತೋರಿಸ್ರಿ ಅವರಿಗೆ ಅಧಿಕಾರಿಗಳು ನೋಡೋಣ.
ಏಕಾಏಕಿ ಬಂದು ಅವರೇ ಎಲ್ಲ.
ಹಾಂ, ಏನಕ್ಕೆ ಏಕಾಗಿ ಸರ್ ನಮ್ಗೆ ಯಾರು ಒಂದು ಮಾಹಿತಿ ಕೊಟ್ಟಿಲ್ಲ ನಮಗೆ. ಇದಕ್ಕೆ ಬಂದು ಸಾಮಾನೆಲ್ಲ ಹೊರಗೆ ಹೋಗಿತ್ತಾರ. ಹಾಂ, ಇನ್ನು ಬೆಳಗಿನ ಒಂದು ಕಪ್ ಟೀ ಕುಡ್ದಿಲ್ಲ ಸರ್ ನಾವೇನು. ಹಾಂ ನೋಡಿ ಬರ್ರಿ, ಇದೆಲ್ಲ ಯಾರು ಕೊಡ್ತಾರೆ ನಮಗೆ?
ಇದು ನಮ್ಮ ಮೂಲತಃ ನಮ್ಮ ತ ಅಜ್ಜರ್ದು ಆಸ್ತಿ. ಅಜ್ಜರು ಈಗ ನಲ್ವತ್ತ ಮೂರು ವರ್ಷ ಆಯ್ತು ಇವತ್ತಿದು ಲೇಔಟಾಗಿ. ನಲ್ವತ್ತ್ಮೂರು ವರ್ಷದಿಂದನೇ ನಮ್ಮ ಸ್ವಂತ ಜಾಗನ ನಾವೇ ಲೇಔಟ್ ಮಾಡಿಬಿಟ್ಟು ಅಲ್ಲಿ ನಾವೇ ವಾಸವಾಗಿದ್ದೇವೆ. ಇವತ್ತಿನವರೆಗೂ ಅದ್ರ ಬಗ್ಗೆ ಯಾರೂ ಏನು ಮಾತಾಡಿರಲ್ಲ. ಕಾರ್ಪೊರೇಷನ್ನಾಗೆ ಈ ಥರ ಸಮಸ್ಯೆ ಆದಾಗ ಅವ್ರೇನು ಮಾಡಿದ್ರು, ನಮ್ಮ ಹೆಸ್ರಿಗೆ ಡೋರ್ ನಂಬರ್ ಕೊಟ್ಟಿದ್ದಾರೆ, ಖಾತೆ ಮಾಡಿದ್ದಾರೆ, ಲೇಸೆನ್ಸ್ ಕೊಟ್ಟಿದ್ದಾರೆ.
ಯಾಕೆ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ನಮ್ಮ ಡಾಕ್ಯುಮೆಂಟ್ಸ್ ಇರೋದಕ್ಕೆ ಕೊಟ್ಟಿದ್ದಾರೆ, ನಮ್ದು ಅದರಲ್ಲಿ ಫೇಕ್ ಅಂತೇನಿಲ್ಲ. ಅವ್ರೀಗ ನನಗೆ ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಅಜ್ಜರಿಂದ ನಮ್ಮ ತಂದೆಯರಿಗೆ ಖಾತೆ ಆಯಿತು. ನಮ್ಮ ತಂದೆಯರಿಗೆ ಖಾತೆ ಆದಮೇಲೆ ನಾನು ಅವರಿಂದ ನಮ್ಮ ಅಣ್ಣ ತಮ್ಮ ಇಬ್ಬರು ಖಾತೆ ಮಾಡ್ಕೊಂಡ್ವಿ. ಅವಾಗಾದರೂ ಅವ್ರು ಬೈ not question there. ನಲವತ್ತ್ಮೂರು ವರ್ಷದ ನಂತರ ಇವತ್ತು ನಂದು ಈ ಸೊತ್ತು ಮಾಡ್ಕೊಂಡು ನಮ್ಮದು ಕಾರ್ಪೊರೇಷನಿಗೆ ಬೇಕು ಅನ್ನೋ ಅವಶ್ಯಕತೆ ಬಂದು ಒಂದು ಎರಡು ತಿಳಿ ನೋಟಿಸ್ ಕೊಟ್ಟಿದ್ದರು, ಏನು ಒಳ್ಳೆಯದು ಕೆಟ್ಟದ್ದು ಏನು ಅಂತಂದು. ಆಯಿತು ಕೊಡಿರಿ ಅದಕ್ಕೆ ಅಂದ. ನನ್ನ ಹತ್ರ ನಾನು ಕೊಟ್ಟಾಗ ನನಗೆ ನಿಮ್ಮ ಹತ್ರ ಇರೋಂಥ ಮಾಹಿತಿಗಳು, ನಿಮ್ಮ ಹತ್ರ ಇರೋಂಥ ದಾಖಲೆಗಳು ನನಗೆ ಕೊಡಿ ಅಂತಂದರು. ನಾನು ಕೆಲವೊಂದು ನಮ್ಮ ಹತ್ರ ನಮಗೆ ಅಜ್ಜರಿಂದ ಅನ್ಲೇಷನ್ ಆರ್ಡ್ರು, ಆಮೇಲೆ ಲೇಔಟ್ ಆಗಿರೋ ಪ್ಲ್ಯಾನು, ಲೇಔಟ್ ಆಗಿರೋದು, ಆಮೇಲೆ ಖಾತೆ ನಮ್ಮ ಅಜ್ಜರಿಂದ ನಮ್ಮ ತಂದೆಯರಿಗೆ ಆಗಿರೋ ಖಾತೆ, ನಮ್ಮ ಚಿಕ್ಕಪ್ಪರಿಗೆ ಆಗಿರೋ ಖಾತೆ, ಆಮೇಲೆ ಅಲ್ಲಿಂದ ಇತ್ತೀಚಿನ ದಿನಗಳಲ್ಲಿ ಒಂದು ಟೆನ್ ಇಯರ್ಸ್ ಟ್ವೆಲ್ವ್ ಇಯರ್ಸ್ ಆಯಿತು ಲೈಸೆನ್ಸ್ ತೊಗೊಂಡಿದ್ವಿ ನಮ್ಮ ತಂದೆಯರ ಹೆಸರಿಗೆ. ಒಂದು ಐವತ್ತು ಲಕ್ಷ I O B ಬ್ಯಾಂಕಲ್ಲಿ ಲೋನ್ ತೊಗೊಂಡ್ವಿ, ಲೀಗಲ್ ಒಪಿನಿಯನ್ ಸಮೇತ ಬಂದಿತ್ತು. ಅವತ್ತು ಯಾರೂ ಕ್ವಶನ್ ಮಾಡಲಿಲ್ಲ. ಈಗ ಫರ್ದರ್ ಒಂದು ನಾಲ್ಕೈದು ವರ್ಷ ಆಯಿತು, ನಾವು ಅಣ್ಣ ತಮ್ಮ ಇಬ್ಬರು ಪಾಲ್ಯುವ ಮಾಡ್ಕೊಂಡ್ವಿ. ಒಂದು ಸೈಡ್ ನಮ್ಮ ಬ್ರದರ್ದು ಬರುತ್ತೆ, ಒಂದು ಸೈಡ್ ನಂದು ಬರುತ್ತೆ. ಅದನ್ನು ಮೊನ್ನೆ ಇನ್ನೂ ಲೋನ್ ಕ್ಲಿಯರ್ ಆಗಿಲ್ಲ, ಇನ್ನೂ ಇಪ್ಪತ್ತು ಲಕ್ಷ ಲೋನ್ ಇದೆ, ನಡೀತಾ ಕತ್ತ ಕಟ್ತಾ ಇದ್ದೀವಿ. ಒಂದೆರಡು ತಿಳಿ ನೋಟಿಸ್ ಕೊಟ್ಟರು. ಕೊಟ್ಟಾಗ ನನ್ನ ಹತ್ರ ಇರೋ ದಾಖಲೆಗಳನ್ನೆಲ್ಲ ಅವ್ರಿಗೆ ಕೊಟ್ಟೆ. ಅದನ್ನು ಅವರು ನಮ್ಮ ದಾಖಲೆಗಳನ್ನೆಲ್ಲ ತೊಗೊಂಬಿಟ್ಟು ಈ ಥರ ನಾವೇ ಕಾರ್ಪೊರೇಷನಿಂದ ತಪ್ಪಾಗಿದೆ ಅಲ್ಲ ಅಂತ ತಿಳ್ಕೊಂಬಿಟ್ಟು ಅವರೇ ಮಾಡಿಬಿಟ್ರು. ಆ ದಾಖಲೆಗಳನ್ನೆಲ್ಲ ಇಮಿಡಿಯೇಟ್ಲಿ ಒಂದು ತಿಳಿ ನೋಟಿಸ್ ಅಂತಂದರೆ ಒಂದು ಅಟ್ಲೀಸ್ಟ್ ಒಂದು ಟೈಮ್ ಇರುತ್ತೆ. ಆಯಿತು, ಅದಕ್ಕೆ ರಿಪ್ಲೈ ಮಾಡಿದೆ. ಸೆಕೆಂಡ್ ಅಂತಿಮ ನೋಟಿಸ್ ಅಂತ ಕೊಟ್ಟರು, ಅದಕ್ಕೂ ರಿಪ್ಲೈ ಮಾಡಿದೆ. ರಿಪ್ಲೈ ಮಾಡಿಲ್ಲ ಅಂತ ಹೇಳ್ತಾರೆ. ಆಯಿತು, ರಿಪ್ಲೈ ಮಾಡಿಲ್ಲ ಅಂದರೆ ನಾನು ಸುಮ್ಮನೆ ಇರೋಕ್ಕಾಗಲ್ಲಲ್ಲ, ಒಬ್ಬರು ಅಧಿಕಾರಿ ಒಳಗೆ ಕೇಳಿದಾಗ ರಿಪ್ಲೈ ಮಾಡಿದೆ. ಅವರೆಲ್ಲ ಅವನ್ನೆಲ್ಲ ತೊಗೊಂಡ್ರು. ತೊಗೊಂಡ್ಮೇಲೆ ಅವನ್ನೆಲ್ಲ ಪರಿಶೀಲನೆ ಮಾಡಿದರು. ಅಯ್ಯೋ ನಾವು ಮಾಡಿರೋ ತಪ್ಪು ನಮಗೆ ಬರುತ್ತೆ ಅಂತ ಹೇಳಿದೆ. ಅವನ್ನ ಎಲ್ಲ ದಾಖಲೆಗಳನ್ನು ಕ್ಯಾನ್ಸಲ್ ಮಾಡಿಬಿಟ್ರು. Section one forty nine order ಪ್ರಕಾರ ಕ್ಯಾನ್ಸಲ್ ಆಗಿದೆ ಅಂತ ಆಯುಕ್ತರು ರೇಣುಕಮ್ಮ ಮೇಡಮ್ ಅವರು ಕ್ಯಾನ್ಸಲೇಷನ್ ಮಾಡಿಬಿಟ್ಟು ಅದಕ್ಕೆ ಆ ಸಂಬಂಧಪಟ್ಟ ಸ್ವತ್ತನ್ನ ಅವರು ಈ ಸ್ವತ್ತನ್ನ ಕಾರ್ಪೊರೇಷನ್ ಹ್ಯಾಂಡ್ ಓವರ್ ಮಾಡ್ಕೊಂಡ್ರು. ಮಾಡ್ಕೊಂಡ್ಮೇಲೆ ಏನು ಮಾಡಿದ್ದಾರೆ, ಟ್ವೆಂಟಿ ತ್ರೀಗೆ ಸೈನ್ ಮಾಡಿಸಿದ್ದಾರೆ. ಟ್ವೆಂಟಿ ತ್ರೀ ಸೈನ್ ಮಾಡಿಸಿದ ಮೇಲೆ ನಾನು ನೋಟಿಸ್ ಯಾವಾಗ ಕೊಡಬೇಕು? ಅಟ್ಲೀಸ್ಟ್ ಒಂದು ಟೂ ಡೇಸ್, ಒನ್ ವೀಕ್ ಬಿಟ್ಟು ಬಂದಿದೆ. ಮೂರನೇ ತಾರೀಕು ನಾಲ್ಕು ತಾರೀಕು ಬೈ ಕೊ ಕೆಲವೊಂದು ಬೈ ಹ್ಯಾಂಡ್ ಕೊಟ್ಟರು. ಇದನ್ನೆಲ್ಲ ರಿಜಿಸ್ಟ್ರ್ ಪೋಸ್ಟ್ ಮಾಡಿ ನನಗೆ ಕೊಟ್ಟರು. ಆಯಿತು, ಏನು ಸರ್ ಹಿಂಗೆ ಕೊಟ್ಟಿದ್ದೀರಲ್ಲ ಅಂದೆ. ಮತ್ತು ನೀವೇನು ಕೊಡಲಿಲ್ಲ, ಮತ್ತು ಹಿಂಗೆ ಹಿಂಗೆ ಮಾಡಿದ್ದೀರ ಅಲ್ಲ ಸರ್, ನನ್ನ ಹತ್ರ ಇರೋ ದಾಖಲೆಗಳ್ನ ಇಸ್ಕೊಂಡು ನೀವೆಲ್ಲ ಕ್ಯಾನ್ಸಲೇಷನ್ ಮಾಡಿದ್ದೀರಾ, ಮತ್ತು ನೀವೇ ಕೊಟ್ಟಿದ್ದೀರಾ ಆ ದಾಖಲೆಗಳ್ನ, ಮತ್ತು ಅದು ಅವಾಗೆ ಈ ಇಷ್ಟು ವರ್ಷ ಇಲ್ಲದ ಈಗ ಅದನ್ನೆಲ್ಲ ಯಾಕೆ ಮಾಡಿದ್ದಾರೆ? ಯಾರೋ ಒಬ್ರು ಆರ್ ಟಿ ಕಾರ್ಯಕರ್ತರು ಹಾಕಿದ್ದಾರೆ, ಅದಕ್ಕೆ ಒಳ್ಳೆಯದು ಹಾಕಿದ್ರೆ ನೀವು ಅದು ಪರಿಶೀಲನೆ ಮಾಡಿರಿ. ಅದಲ್ಲಿ ದೀಗ ಲೀಗಲಿ ದಾಖಲೆಗಳೆಲ್ಲ ನೋಡಿದಾಗ ಏನಾಗುತ್ತೆ, ಅವ್ರ ಫೇವರಬಲ್ ಆಯಿತು. ಆ ಅಂತಿಮ ಹಿಡ್ಕೊಂಡು ಕೊಟ್ಟಿರೋ ನೋಟಿಸಿಗೆ ಮೂವತ್ತು ದಿವಸ ಟೈಮು ಅಂತಲೂ ಹೇಳಿಲ್ಲ, ನಾವು ಇವತ್ತು ಮನೆ ಬಂದು ಡೆಮಾಲಿಷ್ ಮಾಡ್ತೇವೆ ಅಂತಲೂ ಹೇಳಿಲ್ಲ, ಮನೆ ಖಾಲಿ ಮಾಡಿಸು ಅಂತಲೂ ಹೇಳಿಲ್ಲ. ಏಕಾಏಕಿ ಬೆಳಗ್ಗೆ ಬಂದ್ಬಿಟ್ಟು ಮನೇಲಿರೋರ್ನೆಲ್ಲರನ್ನು ಹೊರಗಡೆ ಸಾಮಾನು ದೌರ್ಜನ್ಯದಿಂದ ಪೊಲೀಸ್ ಸೆಕ್ಯೂರಿಟಿ ಹಿಡ್ಕೊಂಬಂದು ದೌರ್ಜನ್ಯದಿಂದ ಸಾಮಾನೆಲ್ಲ ಹೊರಗೆ ಹಾಕ್ಸಿ, ಅಲ್ಲಿಗೂ ನಮ್ಮ ಪ್ರಾಪರ್ಟಿನ ಹಾನಿ ಮಾಡಿ, ಮಾನ ಮರ್ಯಾದೆ, ವಯಸ್ಸಾದವ್ರು ಯಜಮಾನ್ರದಾರೆ ಅವ್ರಿಗೆಲ್ಲ ನೋವಾಗಂಗೆ ಮಾಡಿ ಎಲ್ಲ ಒಂಥರ ಸಮಥಿಂಗ್ ಮಾಡಿದ್ದಾರೆ ಸರ್. ಅದಕ್ಕೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಯಾವ ಥರ ಉತ್ತರ ಕೊಡಬೇಕು, ಕಾನೂನು ಚೌಕಟ್ಟಲ್ಲೇ ನಾವು ಉತ್ತರ ಕೊಡಬೇಕು ಅಂತ ಹೇಳಿದೆ.
ಈಗ ಎಷ್ಟು ಎಷ್ಟು ಮನೆಗಳು ಈ ರೀತಿ ಆಗಿದೆ ಅಂತ ಅದೇ ಪಾರ್ಕ್ ಜಾಗ ಅಂತೇಳಿ ಅವ್ರು ಇದನ್ನ ಮಾಡ್ತಾರೆ.
ಅದೇ ಮೂರು ಮನೆಗಳು ಈ ಕಡೆ ಇದ್ದಾವೆ, ಆ ಕಡೆ ಒಂದು ಐದು ಮನೆಗಳಿದ್ದಾವೆ. ಪೂರ್ತಿ ಅಕ್ವೈರ್ ಮಾಡ್ಕೊಂಡಿದ್ದೀರಿ ಅಂತಲೇ ಹೇಳ್ತಿದ್ದಾರೆ. ಇರ್ಬೋದು ಅದು. ಇವತ್ತಿನ ನಲ್ವತ್ತು ದಿವಸದ ನಲ್ವತ್ತು ಮೂರು ವರ್ಷ ಆಯಿತು. ಏಯ್ಟಿ ಸೆವೆಂಟಿ ಏಯ್ಟಲ್ಲೇ ಅನ್ಲೇಷನ್ ಆಗಿರೋದು, ಏಯ್ಟಿ ತ್ರೀಯಲ್ಲಿ ಡೆವಲಪ್ಮೆಂಟ್ ಆಯಿತು. ಅಲ್ಲಿಂದ ಅಲ್ಲಿಂದ ಖಾತೆ ನಾವೇ ಸ್ವಂತ ಖಾತೆದಾರೇ ಇದ್ದೇವೆ. ಆದರೆ ಯಾರು ಅವರು ಇವತ್ತಿನವರೆಗೂ ಇವತ್ತಿನ ದಿನಗಳಲ್ಲಿ ನಮ್ಮ ಸ್ವತ್ತೈತೆ ಅಂತ ಬಂದಿದ್ದಾರೆ ಕಾರ್ಪೊರೇಷನರ. ನಲ್ವತ್ತು ವರ್ಷವೂ ಯಾರೂ ಅದಕ್ಕೆ ಯಾರೂ ಬಂದಿರಲಿಲ್ಲ. ಹಂಗಾಗಿ ಅವ್ರು ಲೈಸೆನ್ಸ್ ಕೊಟ್ಟಿರೋದಕ್ಕೆ ನಾವು ಅದನ್ನೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಕಷ್ಟಪಟ್ಟು ದುಡ್ಡೆಲ್ಲ ಹಾಕಿ ಸಾಲ ಸೋಲ ಮಾಡಿ ಮನೆ ಕಟ್ಟಿದ್ವಿ.
ಇಲ್ಲ, ಈಗೇನು ಫುಲ್ ಡೆಮಾಲಿಷ್ ಮಾಡ್ತೀವಿ ಅಂತೇಳಿ ಹೇಳಿ
ಡೆಮಾಲಿಷ್ ಮಾಡ್ತೇವೆ ಅಂತ ನನಗೆ ಯಾವುದೇ ರೀತಿಯಿಂದ ಒಂದು ಲೆಟ್ರು ಕೊಟ್ಟಿಲ್ಲ, ಮಾಹಿತಿ ಕೊಟ್ಟಿಲ್ಲ.
ನೋಡ್ತೀವಿ.
ಮನೆ ಖಾಲಿ ಮಾಡೋಕ್ಕೆ ನಿಮಗೆ ಟೈಮ್ ಕೊಟ್ಟಿದ್ದೇವೆ, ಮನೆ ಖಾಲಿ ಮಾಡಿರಿ ಅಂತ ಅವಕಾಶನೂ ಕೊಟ್ಟಿಲ್ಲ. ಏಕಾಏಕಿ ಬಂದಿದ್ದಾರೆ. ಅದಕ್ಕೆ ಯಾರು ಹೊಣೆ? ಅದಕ್ಕೆ ಅದಕ್ಕೆ ಏನು ಅರ್ಥ ಐತಾ? ಇದ್ರ ಕಾನೂನಲ್ಲಿ ಏನಾರು ಆ ಥರ ಇದೆಯಾ?
ಅಲ್ಲ, ಈಗ ಈಗ ಕಡಿಮೆ ಇದರಲ್ಲಿ ಬಾಡಿಗೆ ಕೊಡಿದ್ರೆ ಪಾಪ ಅವ್ರ ಜೀವನ ಹೇಗೆ? ಈ ಒಂದು ಏಕ
ಅವರೆಲ್ಲ ಅವರೆಲ್ಲ ಪಾಪ ತಾಯಿಲಿಂದ ಮಗಳಿದ್ದಾಳೆ, ನಮ್ಮ ತಾಯಿ ಅಜ್ಜಿ ಐತಿ, ಅದು ಇದಕ್ಕೆ ಹೋಗ್ತತಿ, ಅದಕ್ಕೆ ಶಿವಾಲಯಕ್ಕೆ ಹೋಗ್ತತಿ, ಕಣ್ಣೀರಕ್ಕೆ ಅಂತ ಬಂತು. ಆ ಯಮ್ಮನ ಮಾನ್ಯತೆನೂ ಏಳು ನೋಡಲಿಲ್ಲ ಇವರು. ಎಲ್ಲವನ್ನೂ ಹೊಡೆದು ಹೊರಗೆ ಹಾಕಿದ್ರು. ಕರೆಂಟ್ ಬಿಲ್ ಕರೆಂಟೆಲ್ಲ ಕಟ್ ಮಾಡಿದರು. ಮಾನಹಾನಿನೂ ಮಾಡಿದ್ದಾರೆ, ಕೆಲವೊಂದು ಅವ್ರಿಗೆ ಮಾನಸಿಕವಾಗಿ ಹಾನಿನೂ ಆಗಿದೆ.
ಈಗ ಮುಂದೆ ನಿಮ್ಮ ನಡೆ ಏನು ಸರ್?
ಮುಂದೆ ನಡೆ ನನಗೆ ಈಗ ಒಂದು ಸ್ವಲ್ಪ ಕಾಲಾವಕಾಶ ಕೊಡ್ರಿ ಅಂದಾಗ ಬೈ ರಿಕ್ವೆಸ್ಟ್ ಯಾರೋ ಪುಣ್ಯಾತ್ಮದಿಂದ ಕಾಲಾವಕಾಶ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ನಾನು ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ತೇನೆ ಅಂತ ಹೇಳ್ತೇನೆ.
Yes sir.